ಒಂದು ಸುಂದರ ಹಳ್ಳಿಯಲ್ಲಿ ರಾಮಯ್ಯ ಎಂಬ ಒಬ್ಬ ಸರಳ ರೈತ ಇದ್ದ. ಅವನಿಗೆ ತನ್ನ ಹೊಲವೇ ಜೀವನ. ಪ್ರತಿದಿನ ಬೆಳಿಗ್ಗೆ ಸೂರ್ಯೋದಯದ ಜೊತೆ ಕೆಲಸ ಪ್ರಾರಂಭಿಸುತ್ತಿದ್ದ. ಅವನಿಗೆ ತನ್ನ ಪರಿಶ್ರಮದ ಮೇಲೆ ತುಂಬಾ ನಂಬಿಕೆ ಇತ್ತು. ರಾಮಯ್ಯ ತನ್ನ ಪ್ರಾಣಿಗಳನ್ನು ತುಂಬಾ ಪ್ರೀತಿಸುತ್ತಿದ್ದ. ಅವು ಅವನ ಕುಟುಂಬದ ಒಂದು ಭಾಗವಾಗಿದ್ದವು. ಅವುಗಳನ್ನು ನೋಡಿದಾಗ ಅವನಿಗೆ ಸಂತೋಷವಾಗುತ್ತಿತ್ತು. ಆದರೆ ಒಂದು ದಿನ ಭಾರೀ ಮಳೆ ಮತ್ತು ಗಾಳಿ ಬಂದವು. ಅವನ ಎಲ್ಲಾ ಬೆಳೆ ಹಾನಿಯಾಯಿತು. ರಾಮಯ್ಯನ ಹೃದಯ ಮುರಿದು ಹೋಯಿತು. ಅವನು ತುಂಬಾ ದುಃಖಪಟ್ಟ. ಆದರೆ ಅವನು ಸೋಲಲಿಲ್ಲ. ಅವನ ಕುಟುಂಬ ಅವನ ಜೊತೆ ನಿಂತಿತು. ಎಲ್ಲರೂ ಸೇರಿ ಮತ್ತೆ ಹೊಸದಾಗಿ ಪ್ರಾರಂಭಿಸಲು ನಿರ್ಧರಿಸಿದರು. ದಿನಗಳು ಕಳೆದವು. ರಾಮಯ್ಯ ಮತ್ತೆ ತನ್ನ ಪರಿಶ್ರಮವನ್ನು ಮುಂದುವರಿಸಿದ. ಅವನ ಪರಿಶ್ರಮ ಫಲ ನೀಡಿತು. ಮತ್ತೆ ಅವನ ಹೊಲ ಹಸಿರಾಯಿತು. ರಾಮಯ್ಯ ಅರಿತುಕೊಂಡನು, ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ ಪರಿಶ್ರಮ ಮತ್ತು ನಂಬಿಕೆ ಇದ್ದರೆ ಯಶಸ್ಸು ಖಂಡಿತ ಸಿಗುತ್ತದೆ. ಪರಿಶ್ರಮ ಮಾಡುವವನಿಗೆ ಯಶಸ್ಸು ಖಂಡಿತ ಸಿಗುತ್ತದೆ. ಈ ವಿಡಿಯೋ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ.